ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾದದ್ದು. ಇನ್ನು ವಿದ್ಯಾರ್ಥಿಗಳಿಗೆ ಕೇವಲ ಪಾಠ ಬೋಧನೆ ಮಾತ್ರವಲ್ಲದೆ ಅವರ ವ್ಯಕ್ತಿತ್ವ ರೂಪಿಸುವ ಮಹತ್ವದ ಹೊಣೆಗಾರಿಕೆಯನ್ನ ಶಿಕ್ಷಕರು ನಿರ್ವಹಿಸುತ್ತಾರೆ ಎಂದು ಸಚಿವ Eshwar Khandre ನುಡಿದರು. ಇನ್ನು ಪಟ್ಟಣದ ಹೊರವಲಯದಲ್ಲಿನ ಪ್ರಯಾಗ್ ಕಲ್ಯಾಣ ಮಂಟಪದಲ್ಲಿ ನಡೆದಂತಹ ಒಂದು ಬೀದರ್ ಜಿಲ್ಲಾ ಮಟ್ಟದ ಹಾಗೂ Bhalki ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಮತ್ತು ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ವಿಚಾರ ಸಂಪನ್ನತೆ ಹಾಗೂ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ತ್ಯಾಗಮಯ ಸೇವೆ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಸದಾ ದಾರಿದೀಪವಾಗಿದೆ. ಇನ್ನು ಸಮಾಜದ ಭವಿಷ್ಯ ರೂಪಿಸುವ ಶಿಲ್ಪಿಗಳು ಶಿಕ್ಷಕರಾಗಿದ್ದಾರೆ. ಗುರುಸ್ಥಾನವೆಂದರೆ ದೇವರ ಸ್ಥಾನವಾಗಿದೆ. ಇನ್ನು ಆದರ್ಶ ಶಿಕ್ಷಕರ ಮಾರ್ಗದರ್ಶನವೇ ವಿದ್ಯಾರ್ಥಿಗಳ ಯಶಸ್ಸಿಗೆ ಪೂರಕ ಎಂದು ಅಭಿಪ್ರಾಯಪಟ್ಟರು. ಸಮಾರಂಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾದಂತಹ ಅತ್ಯುತ್ತಮ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ, ಇನ್ನು ನಿವೃತ್ತಿ ಹೊಂದಿದಂತಹ ಶಿಕ್ಷಕರಿಗೆ ಸನ್ಮಾನ ಕೂಡ ಮಾಡಲಾಯಿತು.
ಮಕ್ಕಳಿಗೂ ಕೂಡ ಹೂವಿನಂತೆ ಕಾಣಿ ಮಕ್ಕಳನ್ನ ಕೂಡ ಇದರಿಂದ ಶ್ರೀಮತಿ ಸಾಗರದಂತ ನಾಗರಾಜ್ ಪೋಟ್ಲೆ ಅವರು ಶಿಕ್ಷಕರಾಗಿ ವಯೋನಿವೃತ್ತಿ ಹೊಂದಿದ್ದಾರೆ, ಅವರು ವೇದಿಕೆ ಬರಬೇಕು. ಧನರಾಜ್ ಬಿರಾದರ್.
ಇವತ್ತಿನ ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮ ಬೀದರ್ ಜಿಲ್ಲಾ ಮಟ್ಟದ ಮತ್ತು Bhalki ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ. ಈ ದಿನಾಚರಣೆಯಲ್ಲಿ ಬಾರಿ ನಿಮಗೆ ಗೌರವ ಮಾಡುವಂತ ಕೆಲಸವನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ಅದೇ ರೀತಿಯಲ್ಲಿ ಈ ವರ್ಷನೂ ಬಹಳ ಇವತ್ತು ಶಿಸ್ತುಬದ್ಧವಾಗಿ ಅತ್ಯಂತ ಸಡಗರ ಸಂಭ್ರಮದಿಂದ ಈ ಒಂದು ಪವಿತ್ರವಾದಂತಹ ಪಾವನ ಭೂಮಿ ಗುರುಕುಲ ಸಂಸ್ಕೃತಿ ಇವತ್ತು ನಡ್ಕೊಂಡು ಬಂದಂಥದ್ದು. ಹೇಳಿದ್ರೆ ಗುರು ಅನ್ನುವಂಥ ಒಂದು ಪೂಜ್ಯನೀಯ ಭಾವನೆ ಬರುವಂತ ರೀತಿಯಲ್ಲಿ ತಾವೆಲ್ಲರೂ ಸೇವೆ ಮಾಡಬೇಕು. ತಮ್ಮೆಲ್ಲರಿಗೆ ಆ ಭಗವಂತನು ಇವತ್ತು ಇನ್ನು ಹೆಚ್ಚಿನ ಆಯುಷ್ಯ, ಆರೋಗ್ಯ, ಯಶಸ್ಸು ಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಸರ್ವೇಪಲ್ಲಿ ರಾಧಾಕೃಷ್ಣನವರು ಅವರ ಆದರ್ಶಗಳೇನಿದ್ದು, ಅವರ ಆಲೋಚನೆಗಳೇನಿದ್ದು, ಅವೆಲ್ಲವನ್ನೂ ಇವತ್ತು ಅವರ ಹೆಸರಿನ ಮೇಲೆ ನಾವು ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ. ಸಾವಿತ್ರಿಬಾಯಿ ತಾಯಿ.